ನಮಸ್ಕಾರ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಇಂದು ಗುರುವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ, ಧೂಪ, ದೀಪ, ನೈವೇದ್ಯ ಮತ್ತು ಮಹಾಮಂಗಳಾರತಿ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಇಂದಿನ ಗುರುವಾರದ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ತಪ್ಪದೆ ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದು ಗುರುವಾರದ ಅರ್ಚನೆ, ಧೂಪ, ದೀಪ, ನೈವೇದ್ಯ ಮತ್ತು ಮಹಾಮಂಗಳಾರತಿ ಹಾಗೂ ಷೋಡಶ ಪೂಜೆ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಇಂದಿನ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಶಿವರಾತ್ರಿಯ ಆಮಂತ್ರಣ ಪತ್ರಿಕೆಯನ್ನು ಎಲ್ಲರಿಗೂ ತಿಳಿಸಲಾಗುವುದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಹಾಶಿವರಾತ್ರಿಯ ಕಾರ್ಯಕ್ರಮಗಳನ್ನು ತಿಳಿಸಲಾಗುವುದು. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಕೇಳಿಕೊಳ್ಳಬೇಕಾಗಿ ವಿನಂತಿ. ಇಂದಿನ ಗುರುವಾರದ ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ವಿಶೇಷವಾಗಿ ಅರ್ಚನೆ, ಧೂಪ, ದೀಪ, ನೈವೇದ್ಯ ಮತ್ತು ಮಹಾಮಂಗಳಾರತಿ ಇರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಒಂದು ವಾರ ಬರದೇ ಇದ್ದಕ್ಕೆ ಕ್ಷಮಿಸಿ.
ದಯವಿಟ್ಟು.
ಆರೋಗ್ಯ ಇರಲಿಲ್ಲ.
ಒಂದು ವಾರ ಲೈವ್ ಬರಲು ಸಾಧ್ಯವಾಗಲಿಲ್ಲ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಕ್ಷಮಿಸಬೇಕಾಗಿ ವಿನಂತಿ.
ಆರೋಗ್ಯ ಇಲ್ಲ.
ಆರೋಗ್ಯದ ನಾನಾ ಕಾರಣದಿಂದ ಒಂದು ವಾರ ಲೈವ್ ಬರಲು ಸಾಧ್ಯವಾಗಲಿಲ್ಲ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಕ್ಷಮಿಸಬೇಕಾಗಿ ವಿನಂತಿ. ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು 15/2/2026ರ ಮಹಾಶಿವರಾತ್ರಿಯ ಆಮಂತ್ರಣ ಪತ್ರಿಕೆ.
ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮಾಘ ಬಹುಳ ಚತುರ್ದಶಿ ದಿನಾಂಕ 15/2/2026ರ ಭಾನುವಾರದಂದು ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಗೆ ಮಹಾಶಿವರಾತ್ರಿ ಪ್ರಯುಕ್ತ ಈ ಕೆಳಕಂಡ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಹಾಗೂ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರ ಬೇಕಾಗಿ ವಿನಂತಿ. ತಾರೀಕು 15/2/2026ರ ಭಾನುವಾರದಂದು ಬೆಳಗ್ಗೆ ಸರಿಯಾಗಿ 6 ಗಂಟೆಗೆ ಸ್ವಾಮಿಗೆ ವಿಶೇಷವಾಗಿ ಪಂಚಾಮೃತಾಭಿಷೇಕ, ಭಸ್ಮಾಭಿಷೇಕ, ರುದ್ರಾಭಿಷೇಕ, ಚಮಕಾಭಿಷೇಕ ಹಾಗೂ ಸಾಮ್ರಾಜ್ಯಾಭಿಷೇಕ ಹಾಗೂ ತದನಂತರ ವಿಶೇಷವಾಗಿ ಪುಷ್ಪಾಲಂಕಾರ ಹಾಗೂ ಮಹಾಮಂಗಳಾರತಿ ಇರುತ್ತದೆ. ಹಾಗೂ 9 ಗಂಟೆಗೆ ಪ್ರಸಾದ ವಿನಿಯೋಗವಿರುತ್ತದೆ. ಹಾಗೂ ಸಂಜೆ ಮಹಾಶಿವರಾತ್ರಿ ಪ್ರಯುಕ್ತ ಸಂಜೆ ಮೊದಲನೇ ಯಾಮದ ಅಭಿಷೇಕ ಪ್ರಾರಂಭವಾಗುತ್ತದೆ. ಸರಿಯಾಗಿ ಸಾಯಂಕಾಲ 6 ಗಂಟೆಗೆ ಮೊದಲನೇ ಯಾಮದ ಅಭಿಷೇಕ ಪ್ರಾರಂಭವಾಗುತ್ತದೆ. ಹಾಗೂ ಸ್ವಾಮಿಗೆ ವಿಶೇಷವಾಗಿ ರುದ್ರಾಭಿಷೇಕವಿರುತ್ತದೆ. ಹಾಗೂ ಎರಡನೇ ಯಾಮದ ಅಭಿಷೇಕವು 12 ಗಂಟೆಗೆ ಪ್ರಾರಂಭವಾಗುತ್ತದೆ. ಅಂದು ಸ್ವಾಮಿಗೆ ವಿಶೇಷವಾಗಿ ಶುದ್ಧೋಗ ಸ್ನಾನ, ಪಂಚಾಮೃತಾಭಿಷೇಕ, ಭಸ್ಮಾಭಿಷೇಕ, ರುದ್ರಾಭಿಷೇಕ, ಚಮಕಾಭಿಷೇಕ ಹಾಗೂ ವಿಶೇಷ ಪುಷ್ಪಾಲಂಕಾರ ಹಾಗೂ ಮಹಾಮಂಗಳಾರತಿ ಇರುತ್ತದೆ. ಮೂರನೇ ಯಾಮದ ಅಭಿಷೇಕವು ಮಧ್ಯರಾತ್ರಿ 3 ಗಂಟೆಗೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಅಂದು ಸ್ವಾಮಿಯ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಹಾಗೂ ಕೊನೆಯದಾಗಿ ಸೋಮವಾರ ಬೆಳಗಿನ ಜಾವ ಮಹಾಶಿವರಾತ್ರಿಯ ನಾಲ್ಕನೇ ಯಾಮದ ಹಾಗೂ ಕೊನೆಯ ಯಾಮದ ಅಭಿಷೇಕವು ಸೋಮವಾರ ಬೆಳಗಿನ ಜಾವ ಸರಿಯಾಗಿ 6 ಗಂಟೆಗೆ ಪ್ರಾರಂಭವಾಗುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಭಾನುವಾರದ ಮಹಾಶಿವರಾತ್ರಿ ಪ್ರಯುಕ್ತ ಎಲ್ಲ ಭಕ್ತಾದಿಗಳು ತಪ್ಪದೆ ಎಲ್ಲ ಅಭಿಷೇಕದಲ್ಲೂ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿಯ ಕೃಪಾಕಟಾಕ್ಷಕ್ಕೆ ಪಾತ್ರ ಬೇಕಾಗಿ ವಿನಂತಿ. ಎಲ್ಲರಿಗೂ ಆದರವಾದ ಸ್ವಾಗತ, ಸುಸ್ವಾಗತ. ಇಂತಿ ನಿಮ್ಮ ಪ್ರಧಾನ ಅರ್ಚಕರು ಸೀತಾರಾಮ್ ಪ್ರಸಾದ್ ಶಾಸ್ತ್ರಿಗಳು. ದಯವಿಟ್ಟು ಎಲ್ಲರೂ ಆಗಮಿಸಬೇಕಾಗಿ ವಿನಂತಿ. ಎಲ್ಲರಿಗೂ ಧನ್ಯವಾದಗಳು. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಇನ್ನೇನು ಭಕ್ತಾದಿಗಳು ಹೇಳುತ್ತಾರೆ, ದಯವಿಟ್ಟು ಕೇಳಿಸಿಕೊಳ್ಳಿ. ಓಂ ಪ್ರಣವಸ್ಯ ಪರಮರ್ಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮ ಯೋಗಃ. ಓಂ ಭೂಃ ಓಂ ಸೋಂ ಹಾಂ ಸಂ ತತ್ಸಾಯ ಪರೇಣ್ಯ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಮಾಪೋ ಜ್ಯೋತಿರಸಂ ಬ್ರಹ್ಮಂ ಭೂರ್ಭುವಸ್ಸುರಂ ಭೂರ್ಭುವಸ್ಸುರಂ ಭೂರ್ಭುವಸ್ಸುರಂ. ಓಂ ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮ ದ್ವಿತೀಯ ಪ್ರಹ್ಲಾದೆ ಶ್ರೀ ಶಿವತರಾಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವನಷ್ಕೆ ಭೌತೋತ್ತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭುವೋದಿ ಷಷ್ಠಿ ಸಂವತ್ಸರ मध्ये ಶ್ರೀಮತೌ ಮಂಗಳಕರ ವಿಶ್ವಾವಸುನಾಮ ಸಂವತ್ಸರಸ್ಯ ಉತ್ತರಾಯಣೆ ಶಿಶಿರ ಋತೌ ಮಾಘಮಾಸೆ ಶುಕ್ಲಪಕ್ಷೇ ದಶಮ್ಯಾಂ ಶುಭತಿಥೌ ವಾಸರಃ ವಾಸರಸ್ತು. ಅತ ಗುರು ಬೃಹಸ್ಪತಿ ವಾಸರುಕ್ತಾಯಂ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂ ಗುಣಾಂಶೇಷಂ ಶಿಷ್ಟಾಯ ಮೋಪಾರ್ಥ ಸಮಸ್ತ ದುರಿತಕ್ಷಯ ದ್ವಾರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಮಾತಾ ಉಮಾಮಹೇಶ್ವರಿ ದೇವತಾಭ್ಯೋ ನಮಃ. ವೇದೋಕ್ತಷ್ಟೋತ್ತರಶತನಾವಳಿ ಪೂಜಾಂ ಕರಿಷ್ಯೆ. ಓಂ ಅಸ್ಯ ಶ್ರೀ ಗೋತ್ರೋದ್ಭವಸ್ಯ ನಾಪಿಲಗೋತ್ರೋದ್ಭವಸ್ಯ ಸುಧಾಕರದೇವಸ್ಯ ವಿಶಾಖಾ ನಕ್ಷತ್ರೆ ಪರಮಿತ್ರನಾಮ್ಯ ಅನುರಾಧಾ ನಕ್ಷತ್ರೆ ಪ್ರಣೀತದೇವಸ್ಯ ವಿಶಾಖಾ ನಕ್ಷತ್ರೆ ಸ್ವಾತಿ ನಾಮ್ಯ ಹರಿದ್ರಾ ನಕ್ಷತ್ರೆ ಶ್ರೀಲಂಕಸನವಸ್ಯ ಜ್ಯೇಷ್ಠಾ ನಕ್ಷತ್ರೆ ಮಹಿನೇವಸ್ಯ ಕೃತಿಕಾ ನಕ್ಷತ್ರೆ ನಿತ್ಯನಾಮ್ಯ ಅನುರಾಧಾ ನಕ್ಷತ್ರೆ ತಸ್ಮಿನಾಮ್ಯ ಶತಭಿಷಾ ನಕ್ಷತ್ರೆ ಮೂಕಂ ನಾಮ್ಯಂ ಅಸ್ಯಾಂ ಸಕುಟುಂಬಸ್ಯ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಪುಷ್ಟಾರ್ಥಕಾಮ ಮೋಕ್ಷಂ ಚತುರ್ಥ ಫಲಪ್ರಾಪ್ತಿ ಸಿದ್ಧಿರಸ್ತು. ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾಭ್ಯೋ ನಮಃ. ಕೃಪಾಕಟಾಕ್ಷ ಫಲಪ್ರಾಪ್ತಿ ಸಿದ್ಧಿರಸ್ತು.
ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕ್ನೇ ನಮಃ. ಓಂ ಶೇಖರಾಯ ನಮಃ. ವಾಮದೇವಾಯ ನಮಃ. ವಿರೂಪಾಕ್ಷಾಯ ನಮಃ. ಓಂ ಕಪಟಿದ್ರೇ ನಮಃ. ನೀಲೋಹಿತಾಯ ನಮಃ. ಶಂಕರಾಯ ನಮಃ. ಶೂಲಪಾಣೇ ನಮಃ. ಕಟ್ವಾಂಗಿನೇ ನಮಃ. ವಿಷ್ಣುವಲ್ಲಭಾಯ ನಮಃ. ಶ್ರೀ ವಿಷ್ಣಾಯ ನಮಃ. ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸರಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಲೋಕೇಶಾಯ ನಮಃ. ಶ್ರೀಕಂಠಪ್ರಿಯ ನಮಃ. ಮುಗ್ರಾಯ ನಮಃ. ಕಬರ್ದಿರೇ ನಮಃ. ಕೋಮಾರಾಯ ನಮಃ. ಮಂದಕಾಸುರಸುವಾಯ ನಮಃ. ಗಂಗಾಧರಾಯ ನಮಃ. ಲಲಾಟಾಕ್ಷಾಯ ನಮಃ. ಕಾಲಕಾಲಾಯ ನಮಃ. ಕೃಪಾನಿಧೇ ನಮಃ. ಭೀಮಾಯ ನಮಃ. ಪುರುಷಹಸ್ತೆ ನಮಃ. ಮೃಗಾಪಣೇ ನಮಃ. ಜಟಾಧಾರಾಯ ನಮಃ. ಕೈಲಾಸವಾಸ್ತ್ರಾಯ ನಮಃ. ಕವಚರಾಯ ನಮಃ. ಕಠೋರಾಯ ನಮಃ. ವೃಷಭಾಂತಾಯ ನಮಃ. ವೃಷಭಾರೂಢಾಯ ನಮಃ. ಭಸ್ಮೋಜ್ವಲತೆ ನಮಃ. ಸಾಪ್ರೇ ನಮಃ. ಸುರಮಯ ನಮಃ. ಮನೇಶ್ವರಾಯ ನಮಃ. ತ್ರಯಮೂರ್ತೆ ನಮಃ. ಸರ್ವಜ್ಞಾಯ ನಮಃ. ಪರಮಾತ್ಮೇ ನಮಃ. ಸೋಮಸ್ಲೋಚ ನಮಃ. ವಂಶೇ ನಮಃ. ಯಜ್ಞಮಯ ನಮಃ. ಸೋಮಾಯ ನಮಃ. ಪಂಚವಕ್ತ್ರಾಯ ನಮಃ. ವಿಶ್ವೇಶ್ವರಾಯ ನಮಃ. ವೀರಭದ್ರಾಯ ನಮಃ. ಗಣನಾಥಾಯ ನಮಃ. ಪ್ರಜಾಪತೆ ನಮಃ. ದುರ್ದರ್ಶಾಯ ನಮಃ. ಮನಾಗಾಯ ನಮಃ. ಗಿರೀಶಾಯ ನಮಃ. ಭುಜಂಗಭೂಷಾಯ ನಮಃ. ಬರ್ಗಾಯ ನಮಃ. ಗಿರೀಶ್ವರಾಯ ನಮಃ. ಗಿರಿಪ್ರಿಯ ನಮಃ. ಕೃತ್ತಿವಾಸಾಯ ನಮಃ. ಪುರಾರಾತಾಯ ನಮಃ. ದೇವಾಯ ನಮಃ. ಮಹಾದೇವಾಯ ನಮಃ. ಅವ್ಯಾಯ ನಮಃ. ಭೂತಾಯ ನಮಃ. ದಕ್ಷಾಧ್ವರಾಯ ನಮಃ. ಪವಿತ್ರಾಯ ನಮಃ. ಭೂಷಂತೆ ನಮಃ. ಹರೇ ನಮಃ. ಭಗ್ನೇಂದ್ರಜಯ ನಮಃ. ಸಹಸ್ರಾಕ್ಷಾಯ ನಮಃ. ಸಹಸ್ರಪ್ರಾಯ ನಮಃ. ತಪೋವರ್ಧಾಯ ನಮಃ. ಅನಂತಾಯ ನಮಃ. ತಾರಕಾಯ ನಮಃ. ಶ್ರೀ ಪರಬ್ರಹ್ಮಸ್ವರೂಪಃ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾಭ್ಯೋ ನಮಃ. ಅಮ್ಮ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಾತಾ ಉಮಾಮಹೇಶ್ವರಿ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತಃ ಅಷ್ಟೋತ್ತರಶತನಾಮಿ ಪೂಜಾಂ ಕರಿಷ್ಯೇ. ದಿವ್ಯ ಧೂಪಮಾಘ್ರಾಪಯಾಮಿ.
ಓಂ ದಶಾಗುಗ್ಗುಲಂ ಧೂಪಂ ಸುಗಂಧಿಂ ಸುಮನೋಹರಂ. ಕಪಿಲಾಕುಶಸಂಯುಕ್ತಂ ಧೂಪೋऽಯಂ
.
धीमहि तन्नो नन्दी प्रचोदयात्। ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಮಾತಾ ಉಮಾಮಹೇಶ್ವರಿ ದೇವತಾಭ್ಯೋ ನಮಃ. ದಿವ್ಯ ಧೂಪಮಾಗ್ರಾಪಯಾಮಿ. ಧೂಪಾನಂತರೆ ಮಹಾದೇವತಾಭ್ಯೋ ನಮಃ. ಮಹಾನೈವೇದ್ಯಂ ನಿವೇದಯಾಮಿ. ಓಂ ಪ್ರಣವಸ್ಯ ಬ್ರಹ್ಮ ಋಷಿಃ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮಯೋಗಃ. ಓಂ ಭೂ ಓಂ ಭೋಂ ಸೋ ಮಹಾಂಸಿಂ ತತ್ಸಾಯತ್ವರೇಣ್ಯ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಆಪೋ ಜ್ಯೋತಿರ್ಸಮೃತೋ ಭೋರ್ಭೋಸ್ರಂ ಭೋರ್ಭೋಸ್ರಂ ಭೋರ್ಭೋಸ್ರಂ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ. ಸೋಮಾತ್ಮ ಬ್ರಹ್ಮಣೇ ಸ್ವಾಹ. ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯಾನಂತರೆ ಮಹಾದೇವತಾಭ್ಯೋ ನಮಃ. ಕರ್ಪೂರನೀರಾಜನಂ ದರ್ಶಯಾಮಿ. नीराजनानन्तरे महादेवता ಓಂ ನಮಃ. ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ಅತಃ ಷೋಡಶಪೂಜಾಂ ಕರಿಷ್ಯೆ. ಅತಃ ಷೋಡಶಪೂಜಾಂ ಕರಿಷ್ಯೆ.
ಓಂ ಚಿತ್ರಂ ಸಮರ್ಪಯಾಮಿ, ಛಾಂ ಸಮರ್ಪಯಾಮಿ, ನೃತ್ಯ ಸಮರ್ಪಯಾಮಿ, ಪೂಜಾಂ ಕರಿಷ್ಯೆ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾತ್ಮನಾ ವಾ ಸ್ವಭಾವಾಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ಶ್ರೀಕಾರಾಯ ನಮಃ ಶಿವಾಯ. ಯಜ್ಞಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸ್ತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಶ್ರೀಕಾರಾಯ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ತ್ವಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಮಾತಾ ಉಮಾಮಹೇಶ್ವರಿ ದೇವತಾಭ್ಯೋ ನಮಃ. ಆತ್ಮ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಎಲ್ಲರೂ ತಪ್ಪದೆ 15/2/2025ರ ಮಹಾಶಿವರಾತ್ರಿಯಂದು ಸ್ವಾಮಿ ವಿಶೇಷ ಅಭಿಷೇಕವಿರುತ್ತದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ತಪ್ಪದೆ ಅಂದು ಸ್ವಾಮಿಯ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ, ಇಂದಿರಾರಮಣ ಗೋವಿಂದ ಗೋವಿಂದ, ಆಂಜನೇಯ ಪಾದಾಲ ಗೋವಿಂದ ಗೋವಿಂದ. ಎಲ್ಲರಿಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರೂ ತಪ್ಪದೆ ಮಹಾಶಿವರಾತ್ರಿಯ ಅಭಿಷೇಕದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ಕಾಲ ಮೃತ್ಯುಹರಣಂ.